ಹಾಯ್, ಹಲೋ, ನಮಸ್ಕಾರ. ಕುಸುಮಾ ಪ್ರದೀಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಅಕ್ಕನ ಮನೆ ತಾರಸಿ ನಡೀತಾ ಇತ್ತು. ಅದು ನಾವೆಲ್ಲರೂ ಪೂಜೆಗೆ ಬಂದಿದ್ವಿ. ನೋಡಿ ಯಾವ ಥರ ಅವಾಗೆಲ್ಲ ಲೇಬರ್ಸ್ ಮಾಡ್ತಿದ್ರು, ಇವಾಗ ಮಿಷಿನ್ ಮಾಡುತ್ತೆ. 10 ಜನ ಮಾಡೋ ಕೆಲಸನ ಮಿಷಿನ್ ಒಂದೇನೆ ಮಾಡುತ್ತೆ.
ಸುಮ್ಮನೆ ಕೂತಿದ್ಯಾ ತಿನ್ನು.
ಹಾಯ್ ಸುನಿ, ಏನನ್ನಿಸ್ತಿದೆ ಅಕ್ಕನ ಮನೆ ತಾರಸಿ ನೋಡಿ?
ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ನಿಮ್ಗೇನು ಅನ್ನಿಸ್ತಿದೆ ಸಂಗೀತ ಅವರೇ?
ಪೂಜೆ ನಡೀತಾ ಇದಲ್ಲ,
ಏನು ಅನ್ನಿಸ್ತಾ ಇದೆ?
ಇದು ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಹಾಗೆ ಪೂಜೆಗೆ ನಡೀತಾ ಇದೆ.
ಅಣ್ಣನ ಹೋಯ್ತಾವ್ರ.
ಅಕ್ಕ, ಭಾವ, ನಮ್ಮ ಅಕ್ಕನ ಮಗ, ನಮ್ಮ ಮನೆಯವರು ಮತ್ತು ನಮ್ಮ ಇನ್ನೊಬ್ಬರು ಭಾವ ಎಲ್ಲರೂ ಪೂಜೆ ಹತ್ರ ಇದ್ದಾರೆ. ನಾವು ಹತ್ರಕ್ಕೆ ಹೋಗಲಿಲ್ಲ, ದೂರದಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಸರಳೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ನಡೆಯೋದಕ್ಕೆ ಭಯ. ಹಾಯ್ ಮಾವ, ಹಾಯ್ ಮಾಡಿ.
ಪೈಪ್ ಲೈನ್ ಇವೆಲ್ಲ, ಸೋಲಾರು, ಗೀಸರು.
ಇವರೇನೆ ನಮ್ಮ ಮನೇನ ಕಾಂಟ್ರಾಕ್ಟ್ ಮಾಡಕ್ಕೆ ಒಪ್ಕೊಂಡಿರೋದು. ಇವ್ರು ನಮ್ಮ ಭಾವನೇ ಆಗಬೇಕು, ರವಿ ಅಂತ, ಚಿಕ್ಕೇಗೌಡನುಂಡೆಯವರು.
ಕೊಕ್ಕ ಕೊಕ್ಕ ಮಾತಾಡ್ಕೊಂಡ್ರೆ ಫೋನಿಗೂ ಖಾರ ಹಾಕಿಸ್ಕೊಬಿಡು ಅನ್ಬೇಕು.
ಕರೆಕ್ಟಾಗಿ ಪೂಜೆ ಟೈಮಿಗೆ ಬಂದಿದ್ದೀವಿ ಕಣೆ.
Mummy daddy.
ನೋಡಿ, ನಮ್ಮ ಅಕ್ಕ ಅಲ್ಲಿಂದ ಇಲ್ಲಿ ಬರೋಕ್ಕೆ ಎಷ್ಟು ಹರಸಾಹಸ ಮಾಡ್ತಾ ಇದ್ದಾಳೆ. ಅದಕ್ಕೇನೆ ನಾವು ಹತ್ರಕ್ಕೆ ಹೋಗ್ಲಿಲ್ಲ, ದೂರದಿಂದನೇ ವಿಡಿಯೋ ಮಾಡ್ತಾ ಇದ್ವಿ. ಸರಳೆಲ್ಲ ಕಟ್ಟಿರೋದ್ರಿಂದ ಕಾಲು ಸಿಕ್ಕಾಕೊಳ್ತಾ ಇದೆ. ಈ ಕಡೆ ತಿಂಡಿ ವ್ಯವಸ್ಥೆ ಆಗಿದೆ. ಚಿತ್ರಾನ್ನ, ಚಟ್ನಿ ಮತ್ತೆ ಬಜ್ಜಿ, ಮೆಣಸಿನ್ಕಾಯಿನ ಬಜ್ಜಿ ರೆಡಿ ಮಾಡ್ತಿದ್ದಾರೆ. ಆಲ್ರೆಡಿ ನಮ್ಮ ಹುಡುಗರು ಬಂದು ಹೊಟ್ಟೆ ಹಸಿವು ಅಂದ್ಕೊಂಡು ತಿಂಡಿ ತಿಂತಾ ಇದ್ದಾರೆ.
ಅವ್ರು ನಮ್ಮ ತಾತ, ಅವ್ರಿಗೆ ತುಂಬ ಖುಷಿ. ಮಗ ಮನ ಕಟ್ತಾ ಇರೋದು ಎಷ್ಟೊಂದು ಖುಷಿ ಆಗ್ತಿದೆ ಅಂದರೆ ಅವ್ರ ಫೇಸಲ್ಲೇ ಗೊತ್ತಾಗ್ತಿದೆ. ಇನ್ನೂ ಇಷ್ಟೊತ್ತಾಗಿದೆ, ತಿಂಡಿನೂ ತಿಂದಿಲ್ಲ. ಇಲ್ಲಿ ನೋಡಿ, ಮೆಲ್ಲ ಬನ್ನಿ ಮೆಲ್ಲ ಬನ್ನಿ. ಅದಕ್ಕೆ ನಾವು ದೂರದಿಂದನೇ ವಿಡಿಯೋ ಮಾಡಕ್ಕೆ ನಿಂತಿದ್ದು. ಓಡೋಗಾಕಿದ್ದು. ಬನ್ನಿ ಬನ್ನಿ. ಇವರೇ ನೋಡಿ ನಮ್ಮ ಹಿರಿಯ ಅಕ್ಕ. ಏನ್ ಅನ್ನಿಸ್ತಾ ಇದೆ? ತಾರಸಿ ಆಗ್ತಿದೆ, ಬೇಗ ಬೇಗ ನಡೀತಾ ಇದೆ ನಿಮ್ ಕೆಲಸ, ಏನ್ ಅನ್ನಿಸ್ತಾ ಇದೆ?
ತಲೆ ಸುತ್ತಾ ಇದೆ.
ಯಾಕೆ ದುಡ್ಡು ಖರ್ಚಾಗ್ತಿದೆಯಲ್ಲ ಅದಕ್ಕೆನಾ?
ದುಡ್ಡು ಒಂದಕ್ಕೆ ಎರಡು ಹೋಯ್ತಾ ಇದೆ.
ಇವರು ನಮ್ಮ ತಾತ, ಚಿಕ್ಕ ತಾತ, ನಮ್ಮ ಬಾವ. ಮೆತ್ತ ಬನ್ನಿ ಬಜ್ಜಿ, ಮೆತ್ತ ಬನ್ನಿ, ಮೆತ್ತ. ಎಲ್ಲ ಹಾಯ್ ಮಾಡ್ರೋ. ತಾನು ಎಲ್ಲಿ? ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬೇಗ ಬನ್ನಿ. ಮೆತ್ತ ಬನ್ನಿ, ಮೆತ್ತ ಬನ್ನಿ. ನಾ ಹಿಂಗ್ ತಳ್ಳಕ ಆರ್ಬಿಟ್ಟಾರಿ ಅಂತ. ಹಾಯ್ ಚುನು, ಏನ್ ಅನ್ನಿಸ್ತಾ ಇದೆ?
ಹಲೋ.
ತಾರಸಿ ಬೇಗ ಬೇಗ ನಡೀತಾ ಇದೆ.
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಈಗ ಎಕ್ಸ್ಪೋಸ್ ಮಾಡೋಕ್ಕಾಗಲ್ಲ, ಆಮೇಲೆ ಮಾಡೋಣ ಬನ್ನಿ. ತಿಂಡಿ ಮಾಡೋಣ ಬನ್ನಿ, ತಿಂಡಿ.
ಆಮೇಲಿಂದ ಮೈಸೂರು ಸಿಲ್ಕ್ ಸೀರೆ ಮರಿಬೇಡಿ. ತಿಂಡಿಗೆ ಹೋಗ್ತಿದ್ದೀರಾ? ಹ್ಮ್. ದಚ್ಚು ದಚ್ಚು
ನನ್ ಮಗ ಒಂದೇ.
ನೋಡಿ, ನಮ್ಮ ಮನೆ
ಏ ಮಂಜಣ್ಣಗೊಂದು. ಹಾ, ಇಲ್ಲ ಹಾಕಿ ದಚ್ಚಿ ಇನ್ನೊಂದ್ ಹಾಕು.
ಮಕ್ಕಳು ಬಂದವ್ರಿಗೆ ಊಟನ ಎಷ್ಟು ಶಿಸ್ತಿಂದ ಹಾಕ್ತಾ ಇದ್ದಾರೆ.
ಏ ಒಂದೇ ಒಂದ್ ಇಟ್ಕೊ ಬಂದನ. ಎರಡದೆ. ನನ್ ಮಗ ತೆಗ್ದಾಕಗಂಟ.
ಅಯ್ಯ ಮಾವ, ಅವನ ಕೈಲಿ ಹಾಕ್ಸು ಮಾವ, ಅವನ ಕೈಲಿ ಹಾಕ್ಸು ದಯವಿಟ್ಟು. ಹ್ಮ್.
ಬಾಯಿಗ.
ಚಿನ್ನನ್ ಮದುವೆಗೆ ಯಾರು ಕರೆಯಿಲ್ಲ. ಚಿನ್ನನ್ ಮದುವೆಗೆ ಯಾರು.